ಭೂತಕಾಲವನ್ನು ಬದಲಾಯಿಸಲಾಗದು, ಆದರೆ ಅದರಿಂದ ಪಾಠ ಕಲಿತು ನಾವು ಭವಿಷ್ಯವನ್ನು ಖಂಡಿತವಾಗಿ ಸುಧಾರಿಸಬಹುದು.
ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಗ್ಯಾಜೆಟ್ಗಳ ಬಗೆಗಿನಂತ ಒಂದು ವ್ಯಾಮೋಹವನ್ನ ನಾವು ಕಾಣ್ತೇವೆ. ಈ ಒಂದು ಪ್ರೇಮವನ್ನ ಮಕ್ಕಳಿಂದ ಒಂದು ಮುಕ್ತಗೊಳಿಸುವಂಥದ್ದು ಹೇಗೆ ಅಂತ ಹೇಳ್ತೀವಿ?
ನಾನಾಗಲಿ ನೀವಾಗಲಿ ಎರಡು ದಿವಸ ಮೊಬೈಲ್ ಇಲ್ಲದೆ ಬದುಕೋಣ ಅಂದರೆ ಬಹಳ ಕಷ್ಟ ಆಗ್ತದೆ.
ಇವತ್ತಿನ ಮಕ್ಕಳು ಬಹಳ ದುರ್ಬಲರು ಅಂತ ಹೇಳಿ ಅನ್ನಿಸ್ತಾರೆ. ಕೆಲವೊಮ್ಮೆ ಅವರು ನೈತಿಕವಾಗಿ ಮಾನಸಿಕವಾಗಿ ಅಷ್ಟೊಂದು ಸದೃಢರಾಗಿಲ್ಲ ಅಂತ ಹೇಳಿ ಅನ್ಸುತ್ತೆ. ಬಹುಶಃ ಹೆತ್ತವರು ಅಥವಾ ಉಪನ್ಯಾಸಕರು ಇವರಿಬ್ಬರು ಅವರನ್ನ ಹೇಗೆ ಒಂದು ಈ ಒಂದು ವಿಷಯದಲ್ಲಿ ಮೋಲ್ಡ್ ಮಾಡ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಅಲ್ಲ, ಖಂಡಿತ ಅದರಲ್ಲಿ ಅನುಮಾನವೇ ಇಲ್ಲ. ಯಾಕೆಂತಂದರೆ ಇವತ್ತಿನ ಆತ್ಮಹತ್ಯೆ ಪ್ರಕರಣಗಳು ಬಹಳ ಆಗ್ತಾ ಇದೆ.
ಹೌದು
ಸಣ್ಣ ಸಣ್ಣ ವಿಷಯಕ್ಕೆ ಆತ್ಮಹತ್ಯೆಗಳು ಮಾಡ್ತಾ ಇದ್ದಾರೆ. ಮೊನ್ನೆ ಒಬ್ಬರು ಗೆಸ್ಟ್ ಬಂದವರು ಹೇಳ್ತಾ ಇದ್ರು, ರೀಲ್ಸ್ಗೆ ವ್ಯೂಸ್ ಬರಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ತಾರೆ. ಅಂದರೆ ಆತ್ಮಹತ್ಯೆ ಅಂತ ಹೇಳೋದು ಭಾರಿ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಆಗುವಂಥ ಘಟನೆ ಅಂತ ಹೇಳುವ ಮಟ್ಟಿಗೆ ನಾವು ಬಂದಿದ್ದೇವೆ ಅಂತ. ಇದಕ್ಕೆ ಕಾರಣಗಳು ಅದುವೇ, ನಮ್ಮಲ್ಲಿ ಮಾನಸಿಕವಾದ ಸದೃಢತೆ ಇಲ್ಲದೇ ಇರುವುದು, ನೈತಿಕವಾದ ವಿಚಾರಧಾರೆಗಳಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಳ್ಳದೇ ಇರುವುದು, ಇದು ಎರಡು ಸಂಗತಿಯೇ ಮುಖ್ಯವಾದ ಕಾರಣ. ಹಾಗಾಗಿ ನಾವು ಪ್ರತಿ ಮನೆಯಲ್ಲೂ ನೈತಿಕವಾದಂತಹ ಒಂದು ಶಿಕ್ಷಣವನ್ನು ಕೊಡುವಂತಹ ವ್ಯವಸ್ಥೆ ಮಾಡಲೇಬೇಕು ಅಂತ. ನೈತಿಕ ಶಿಕ್ಷಣ ಕೊಡುವುದು ಅಂತ ಹೇಳಿದ್ರೆ ಕ್ಲಾಸ್ ರೂಮ್ನಾಗೆ ಕೂರಿಸಿಕೊಂಡು ಈಗ ನಾನು ನಿನಗೆ ನೈತಿಕ ಶಿಕ್ಷಣವನ್ನು ಕೊಡ್ತಾ ಇದ್ದೇನೆ ಅಂತ ಹೇಳಿ ಕಾಲು ಗಂಟೆ ಇಂಟ್ರೊಡಕ್ಷನ್ ಕೊಟ್ಟು ಕೊಡುವುದಲ್ಲ. ಸಹಜವಾಗಿ ನನಗೆ ನೆನಪಿದೆ, ನಾನು ಶಾಲೆಗೆ ಹೋಗುವಾಗ ನನ್ನ ತಾಯಿ ನನಗೆ ಗೋವಿನ ಹಾಡನ್ನು ಹೇಳ್ತಾ ಇದ್ರು ಯಾವಾಗಲೂ ಮನೆಯಲ್ಲಿ. ಹಾಗೆ ನನಗೆ ಆರಂಭದ ಕೆಲವು ದಿವಸಗಳಲ್ಲೆಲ್ಲ ಕಣ್ಣೀರು ಬರ್ತಾ ಇತ್ತು. ಆ ಕೊನೆಗೆ ಅದು ಗೋವು ಹೋಗಿ ಹಾರಿ ಹುಲಿಯ ಮುಂದೆ ಹೋಗಿ ನಿಂತು ನೀನು ನನ್ನನ್ನು ತಿನ್ನು ಅಂತ ಹೇಳುವಾಗ ಛೇ ಎಂತ ಒಂದು ಅಂದ್ರೆ ಇದನ್ನು ಕೇಳಿ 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 ಬೆಳಿಲಿಕ್ಕೆ ಆಗ್ತಿತ್ತು ಅಂತ. ಸೊ ಈಗ ಮಕ್ಕಳು ಅಳುದು ಪೆಟ್ಟು ಬಿದ್ದಾಗ ಮಾತ್ರ ಅಂತ, ಅವರು ಭಾವನಾತ್ಮಕವಾಗಿ ಅಳುವ ಸಂದರ್ಭ ಭಾರಿ ಕಮ್ಮಿ. ಒಂದು ಘಟನೆಯನ್ನು ಕೇಳಿ ಒಂದು ಸಂಗತಿಯನ್ನು ತಿಳ್ಕೊಂಡು ಅದಕ್ಕೆ ಅವರು ಸ್ಪಂದಿಸಿ ಹಾಗೆ ಕಣ್ಣೀರು ಬರೋದು ಭಾರಿ ಅಪರೂಪ. ಬಿದ್ದಾಗ ಕಣ್ಣೀರು ಬರ್ತದೆ ಅಥವಾ ಮೊಬೈಲ್ ಕಿತ್ಕೊಂಡಾಗ ಕಣ್ಣೀರು ಬರ್ತದೆ. ಸೊ ಹಾಗಾಗಿ ನಾವೇನು ಮಾಡ್ಬೇಕು ಅಂದ್ರೆ ಭಾವನಾತ್ಮಕವನ್ನು ಸ್ಟ್ರಾಂಗ್ ಮಾಡೋ ನೆಲೆಯಲ್ಲಿ ಒಂದು ನೈತಿಕ ಸಂಗತಿಗಳನ್ನು, ಇವತ್ತೆಷ್ಟೋ ರಾಮಾಯಣ ಭಾರತದಂತಹ ಕಥೆಗಳಿದೆ, ಅದನ್ನು ಅವ್ರಿಗೆ ಕೊಟ್ಟರೆ ಅವರಿಗೆ ಬೇಕಾದಷ್ಟು ನೈತಿಕ ಶಿಕ್ಷಣ ಸಿಗುತ್ತದೆ. ಸೊ ಅನೇಕ ಸಂದೇಶಯುಕ್ತವಾದಂತಹ ಕಥೆಗಳಿದೆ, ಅದನ್ನು ಅವರಿಗೆ ಕೊಡ್ಬೋದು. ಅವರಿಗೆ ಬೇರೆ ಬೇರೆ ಯಾವುದು ನಾವು ಆ ಮಕ್ಕಳನ್ನ ನಿರೀಕ್ಷೆ ಮಾಡೋದಿಲ್ವೋ ಅಂಥ ಸಂಗತಿಗಳು ಬೇರೆ ಕಡೆ ಆದಾಗ ಅದನ್ನು ತೋರಿಸಿ ಅಥವಾ ಅವರ ಮುಂದೆ ಅದೆಷ್ಟು ತಪ್ಪು ಅಂತ ಹೇಳಿ ಪರಸ್ಪರ ಹಿರಿಯರು ಮಾತಾಡಿಕೊಳ್ಳುವುದು, ಇದೆಲ್ಲವೂ ಕೂಡ.
ಹೌದು
ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಎಲ್ಲ ತಜ್ಞರು ಹೇಳ್ತಾರೆ, ನಮಗೂ ಅದು ಅರಿವಿಗೆ ಬಂದಿದೆ, ಏನು ಮಕ್ಕಳು ನೋಡಿ ಕಲಿತಾರೆ ಅಂತ, ನೋಡಿ ಕಲಿತಾರೆ, ಕೇಳಿ ಕಲಿಯೋದಲ್ಲ, ಅದಕ್ಕಿಂತ ಹೆಚ್ಚು ನೋಡಿ ಕಲಿಯೋದು ಅಂತ.
ಹೌದು
ಹಾಗಾಗಿ ನಾವು ಅವರು ಅವರಿಗೆ ನೋಡುವಾಗೆಲ್ಲ ಒಳ್ಳೊಳ್ಳೆ ಸಂಗತಿಗಳೇ ಕಾಣುವ ಹಾಗೆ ನಮ್ಮ ಮನೆಯಲ್ಲಿ ನೋಡುವಾಗೆಲ್ಲ ಅವರು ಛೆ ಎಷ್ಟು ಒಳ್ಳೆಯ ಸಂಗತಿ ಅಲ್ವಾ ಇದು ಅಂತ ಅನ್ನಿಸುವಂಥ ವಿಷಯಗಳು ಅವರಿಗೆ ಸಿಗುವ ಹಾಗೆ ನಾವು ಮಾಡಬೇಕಾದ್ದು ಒಂದು. ಎರಡನೇದು, ಸೋಲುವುದನ್ನು ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕು ಅಂತ. ನಾವು ಗೆಲ್ಲುವುದನ್ನು ಕಲಿಸ್ಕೊಡ್ತಾ ಇದ್ದೇವೆ ಪ್ರತಿ ಬಾರಿ. ನೂರಕ್ಕೆ ನೂರು ತೆಗೆಯುವುದು ಹೇಗೆ ನಾವು ಬಹಳ ಪ್ರಯತ್ನ ಮಾಡ್ತೇವೆ. ಸ್ಕೂಲ್ಗೆ ಒಂದನೇ ಕ್ಲಾಸಿಗೆ ಹೋಗೋ ಮಗು, ಎರಡನೇ ಕ್ಲಾಸಿಗೆ ಹೋಗೋ ಮಗು, ಮೂರನೇ ಕ್ಲಾಸಿಗೆ ಹೋಗೋ ಮಗು ಈಗ ನೂರಕ್ಕೆ ನೂರು ತಗೊಂಡು ಎಂಥ ಸಾಧನೆ ಆಗ್ಲಿಕ್ಕೆ ಉಂಟಪ್ಪ, ನಾವು ಯಾಕೆ ಅಷ್ಟು ಕಷ್ಟಪಡಬೇಕು, ಯಾಕೆ ಅದಕ್ಕೆ ಹಿಂಸೆ ಕೊಡಬೇಕು? ಅದಕ್ಕಾಗಿ ನಾನು ಹೇಳುವುದು, ನನ್ನ ಒಂದು ಸ್ಪಷ್ಟ ಯೋಚನೆ ಏನಂದರೆ, ಮಕ್ಕಳಿಗೆ ವಿಷಯ ಗೊತ್ತಿರಬೇಕು ಶಾಲೆಯಲ್ಲಿ ಏನಾಗಿದೆ ಅಂತ. ಅಂಕ ನೂರಕ್ಕೆ ನೂರು ಬರಬೇಕಾದದ್ದಲ್ಲ, ನೂರು ಖಂಡಿತ ವಿಷಯ ಎಲ್ಲ ಗೊತ್ತಿರಬೇಕು. ವಿಷಯ ಗೊತ್ತಿಲ್ಲದೆ ಅವನಿಗೆ ಅಂಕ ಬರದದ್ದು ಆಗಿರಬಾರ್ದು. ಅವನು ಬರೀಲಿಕ್ಕೆ ಅವನಿಗೆ ಉದಾಸೀನ ಆಯ್ತೋ ಅಥವಾ ಕೈ ನೋವು ಬಂತೋ ಅದಕ್ಕೆ ಅವನು ಪೂರ ಬರೀಲಿಲ್ಲ, ಬೇಜಾರಿಲ್ಲ, ವಿಷಯ ಗೊತ್ತಿರಲಿ. ಆಯ್ತು, ಅವನಿಗೆ ವಿಷಯ ಗೊತ್ತಿಲ್ಲದೆ ಅಂಕ ಬರಲಿಲ್ಲ, ಮನೆಗೆ ಬಂದ್ಮೇಲೆ ಆ ವಿಷಯ ಹೇಳುವ, ನೋಡಿ ಇದು ಹೀಗೆ ವಿಷಯ, ಆ ವಿಷಯವನ್ನು ನಾವು ಅಪ್ಡೇಟ್ ಮಾಡಿರ್ಬೇಕು ಆ ಮಕ್ಕಳಿಗೆ. ಅವರಿಗೆ ಇಲ್ಲದಿದ್ರೆ ಅದು ಶೂನ್ಯ ಆಗಿಬಿಡ್ತದೆ ಆ ವಿಷಯ. ಹಾಗಾಗಿ ಅವ ಈಗ ಒಂದನೇ ತರಗತಿ ಹೋಗಿದ್ದಾನೆ, ಎರಡನೇಗೆ, ಮೂರನೇಗೆ, ನಾಲ್ಕನೇಗೆ, ಐದನೇಗೆ ಎಲ್ಲಿಗೂ ಹೋಗಿದ್ದಾನೆ, ಆ ತರಗತಿಯ ಅಷ್ಟು ವಿಷಯಗಳು ಅವನಿಗೆ ಗೊತ್ತಿರಬೇಕು. ಅವ ಪರೀಕ್ಷೆಯಲ್ಲಿ ಅಂಕ ತೆಗೆದು ದೊಡ್ಡ ವಿಷಯ ಅಲ್ಲ. ಹಾಗಂತ ಮಕ್ಕಳೆದುರಿನ ನಾವು ಈ ಅಂಕ ತೆಗೆದು ಮುಖ್ಯ ಅಲ್ಲ ಅಂತ ಹೇಳಬೇಕಾದದ್ದಿಲ್ಲ.
ಹೌದು
ಆದರೆ ನಾವು ಆಂತರಿಕವಾಗಿ ನಮ್ಗೆ ಗೊತ್ತಿರಬೇಕು ಇದು ಮುಖ್ಯ ಅಲ್ಲ. ಯಾಕೆಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿದವರು ಇದ್ದಾರೆ, ಸಾಮ್ರಾಜ್ಯ ಕಟ್ಟಿದವರಿದ್ದಾರೆ, ಅವರೆಲ್ಲ ಸ್ಕೂಲಿಂದ ಔಟ್ ಆದವರೇ, ಅವ್ರು ಯಾರು ರ್ಯಾಂಕ್ ತೆಗೆದವರಲ್ಲ.
ಹೌದು, ಖಂಡಿತ.
ಹಾಗಾಗಿ ನೀವು ಮಾದರಿಗಳು ಬೇಕಾದಷ್ಟುಂಟು. ಇವತ್ತು ನಮ್ಮ ಸುತ್ತಮುತ್ತವೇ ಒಂದು ವರ್ಷಕ್ಕೆ ಒಂದು ಇಪ್ಪತ್ತೈದರಿಂದ ಐವತ್ತು ಲಕ್ಷ ವ್ಯವಹಾರ ಮಾಡೋ ಸಾವಿರಾರು ಜನ ಇದ್ದಾರೆ, ಅವರು ಯಾರು ರ್ಯಾಂಕ್ ಸ್ಟೂಡೆಂಟ್ಸ್ ಅಲ್ಲ.
ಹೌದು
ಹಾಗಾಗಿ ನಮ್ಮ ನಾವು ಕಟ್ಟಿಕೊಳ್ಳುವ ಬದುಕು, ನಾನು ಇದು ತುಂಬ ಪ್ರಜ್ಞಾಪೂರ್ವಕವಾಗಿ ನಾನು ಅಂದುಕೊಂಡದ್ದನ್ನು ಹೇಳ್ತಾ ಇದ್ದೇನೆ, ಇದಕ್ಕೆ ವಿರೋಧ ಇರಲಿಕ್ಕೂ ಸಾಕು, ನನಗೆ ಗೊತ್ತಿಲ್ಲ. ನಾವು ಕಟ್ಟಿಕೊಳ್ಳುವ ಬದುಕು ನಮ್ಮ ಅಂಕದ ಆಧಾರಿತವಾದದ್ದಲ್ಲ, ಇದು ಸ್ಪಷ್ಟ ನಮ್ಗೆ ಗೊತ್ತಿರಬೇಕು. ಖಂಡಿತವಾಗಿಯೂ ಅಲ್ಲ. ನಮ್ಮ ಅಂಕಕ್ಕೂ ನಮ್ಮ ಕಟ್ಟಿಕೊಳ್ಳುವ ಬದುಕಿಗೂ ಅನೇಕ ಬಾರಿ ಸಂಬಂಧವೇ ಇರುವುದಿಲ್ಲ. ನಾನು ಮತ್ತೆ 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 ಬಲವಾಗಿ ನಂಬೋದೇನು ಅಂದರೆ, ನಮ್ಮ ನಾವು ಒಂದು ಒಳ್ಳೆಯ ಬದುಕನ್ನು ಕಟ್ಟಿಕೊಳ್ಳುವಲ್ಲಿ ಶಿಕ್ಷಣ, ನಾವು ಪಡೆಯುವ ಅಂಕ ಒಂದು ದಾರಿಯಾಗಿ ನಮಗೆ ಸಹಕಾರ ಕೊಡ್ತದೆ. ನಾವು ನಾನೊಂದು ಬದುಕು ಕಟ್ಟಿಕೊಳ್ತೇನೆ ಅಂತ ಯಾರಾದ್ರೂ ಒಬ್ಬ ಹೊರಡುದಿದ್ರೆ ಶಿಕ್ಷಣ ಒಂದು ಒಳ್ಳೆಯ ಅಂಕ, ಸೊ ಇದು ನನಗೆ ಒಂದು ದಾರಿ ನನ್ನ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ. ಹಾಗಾಗಿ ಹಾಗೆಂತ ಅದು ಒಂದೇ ದಾರಿ ಅಲ್ಲ, ಬೇರೆ ದಾರಿ ಬೇಕಾದಷ್ಟುಂಟು. ಹಾಗಾಗಿ ನಾವು ಮಕ್ಕಳಿಗೆ ಸೋಲೋದನ್ನು ಸ್ವಲ್ಪ ಕಲಿಸುವ, ಏನು ತೊಂದರೆ ಇಲ್ಲ. ಮಾರ್ಕ್ ಕಮ್ಮಿ ಅಂತ ಅವನಿಗೆ ಹೇಳುವ, ನೀನು ತಿಳ್ಕೊ ಅಂತ ಹೇಳುವ. ಆದರೆ ಮಾರ್ಕ್ ಕಮ್ಮಿ ಕೊಟ್ಟದ್ದು ಯಾಕೆ ಅಂತ ಟೀಚರಿಗೆ ಹೋಗಿ ಗದರುವುದು ಬೇಡ.
ಹೌದು
ನೀವು ಅನೇಕ ಹೆತ್ತವರು ಮಾಡುವ ತಪ್ಪೇನು ಅಂದ್ರೆ, ತೊಂಬತ್ತೊಂಬತ್ತು ಬಂದಿರ್ತಾರೆ ಮಗುವಿಗೆ, ತೆಂಡೂಲ್ಕರ್ ತೊಂಬತ್ತೊಂಬತ್ತಕ್ಕೆ ಔಟ್ ಆದ್ದು ಅಷ್ಟು ಬೇಜಾರಾಗಲಿಲ್ಲ ಯಾರಿಗೂ, ಇವರಿಗೆ ಒಂದು ಮಾರ್ಕ್ ಕಮ್ಮಿ ಅದು ಭಯಂಕರ ಬೇಜಾರಾದದ್ದು. ಸೊ ಇಲ್ಲಿ ಹೋಗಿ ಆ ಒಂದು ಮಾರ್ಕಿಗೆ ಬೇಕಾಗಿ ಗಲಾಟೆ ಟೀಚರ್ ಹತ್ರ, ಅದು ಆ ಮಗುವಿನ ಎದುರು, ನೀವು ಯಾಕೆ ಒಂದು ಮಾರ್ಕ್ ಕೊಡಲಿಲ್ಲ? ಅವರು ಸ ಆಯ್ತು, ಟೀಚರ್ನ ಕಣ್ತಪ್ಪಿನಿಂದಲೇ ಒಂದು ಮಾರ್ಕ್ ಬರಲಿಲ್ಲ ಅಂತ ಇಟ್ಕೊಳ್ಳೋದು, ಟೀಚರ್ ಇದ್ದೇ ತಪ್ಪು, ಒಂದು ಮಾರ್ಕ್ ಕೊಡಬೇಕಾಗಿತ್ತು. ಆದರೆ ನೀವು ಆ ಮಗುವಿನ ಮುಂದೆ ಹಾಗೆ ಅಲ್ಲಿ ಮಾಡಿದ ಕೂಡಲೇ ಏನಾಗ್ತದೆ ಅಂದರೆ, ನೀವು ಆಗ ಹೇಳಿದ ಪ್ರಶ್ನೆ, ಟೀಚರ್ ಬಗೆಗೆ ಮಗುವಿನಲ್ಲಿರುವ ಭಾವನೆ ವ್ಯತ್ಯಾಸ ಆಗ್ತದೆ, ಆ ಸಂಬಂಧಗಳು ಶಿಥಿಲ ಆಗ್ತದೆ.
ಹೌದು ಹೌದು
ಆ ಸ ಮತ್ತೆ ಟೀಚರಿಗೂ ಹಾಗೆ ಮಗುವಿನ ಮುಂದೆ ಅವಮಾನ ಆಗ್ತದೆ. ಅವರು ಹೇಳಲಿಕ್ಕಿಲ್ಲ ಬಾಯಿ ಬಿಟ್ಟು, ಆದರೆ ಅವರಿಗೂ ಮತ್ತೆ ಛೆ ಎಂತ ಒಂದು ಇವರದೊಂದು ಉಪದ್ರ ಅಂತ ಹಾಗೆ ಒಂದು ಆಗ್ಲಿಕ್ಕೆ ಶುರು ಆಗ್ತದೆ. ಕ್ರಮೇಣ ಏನಾಗ್ತದೆ ಅಂತಂದ್ರೆ ಇಬ್ಬರ ನಡುವಿನ ಸಂಬಂಧವು ಶಿಥಿಲ ಆಗುತ್ತದೆ. ಪರಿಣಾಮ ಆಗುವುದು ಮಗುವಿನ ಮೇಲೆ ಹೊರತು ಟೀಚರ್ ಮೇಲೆ ಅಲ್ಲ.
ಹೌದು, ಖಂಡಿತ.
ಸೊ ಹಾಗಾಗಿ ನಾವು ಜಾಗ್ರತೆ, ಇನ್ ಕೇಸ್ ನಮಗೆ ಟೀಚರ್ ಹತ್ರ ಹೋಗಿ ಏನು ಹೇಳಬೇಕು ಅಂದರೂ ಮಗು ಇಲ್ಲದಾಗ ಹೋಗಿ ಹೇಳಬೇಕಾದ್ದು, ಟೀಚರ್ ಹೀಗೆ ಆಗಿದೆ ವಿಷಯ. ಅಲ್ಲಿ ನಮಗೆ ಮಾರ್ಕಿಗಿಂತ ಹೆಚ್ಚು ಏನೋ ತಪ್ಪಾದದ್ದೇ ಅದನ್ನು ತಿಳಿಸೋದಷ್ಟು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಮಾರ್ಕ್ ಪಡೆಯುವುದು ಇಂಪಾರ್ಟೆಂಟ್ ಅಲ್ಲ ಅಂತ.
ಹೌದು
ಹಾಗಾಗಿ ಮಾರ್ಕಿಗೆ ಅದು ಇರಲಿ, ಮಾರ್ಕ್ ಖಂಡಿತ ಬೇಕು. ನಾನೇನು ಫೇಲ್ ಆಗಿ ಕೂಡ ತಿರುಗಾಡಲಿ ಮಕ್ಕಳು ಅಂತ ಹೇಳ್ತಾ ಇರೋದಲ್ಲ, ಆದರೆ ವಿಷಯ ಅವರಿಗೆ ಗೊತ್ತಿದೆ ಅನ್ನುವುದು ನಮ್ಮ ಮೊದಲ ಆದ್ಯತೆ ಆಗಬೇಕು, ಮಾರ್ಕ್ ಎರಡನೇ ಆದ್ಯತೆ ಆಗಬೇಕು.
ಹೌದು ಹೌದು ಹೌದು
ಸೋ ಮಕ್ಕಳು ಸೋತು ಬರುವಾಗ ಅವರಿಗೆ ಬೈಯುವ ಬದಲು ನಾನು ಇದ್ದೇನೆ ಅಂತ ಹೇಳುವಂಥ ಒಂದು ಮಾತುಗಳು ಬೇಕಾಗಿದೆ ಅಂತ. ನೀವು ಪ್ರತಿ ನಮ್ಮ ಹೆಚ್ಚಿನ ನಾವು ಪೇರೆಂಟ್ಗಳು ಮಾಡುವ ತಪ್ಪೇನಂದ್ರೆ ಸೋತು ಬಂದಾಗ ಬೈಯುವುದು ತಾರಮಾರ, ಗೆದ್ದು ಬಂದರೆ ಖುಷಿ, ಭಾರಿ ಸಂತೋಷ. ಅಂದರೆ ಅದರ ಅರ್ಥ ಏನಾಗ್ತದೆ ಅಂದರೆ ಬರೀ ಗೆದ್ರೆ ಮಾತ್ರ ಇವರು ಇರ್ತಾರೆ ನನ್ನ ಜೊತೆಗೆ, ಸೋತ್ರೆ ನನ್ನ ಜೊತೆಗೆ ಇರುವುದಿಲ್ಲ ಅಂತ. ಪರಿಣಾಮವಾಗಿ ಈ ಹೆತ್ತವರು ವೃದ್ಧಾಪ್ಯದಲ್ಲಿ ಸೋತಾಗ ಅವರು ಇವ್ರ ಜೊತೆಗೆ ಇರುವುದಿಲ್ಲ, ಯಾಕಂದ್ರೆ ಸೋತಾಗ ಇರಬಾರ್ದು ಅಂತ ಇವರೇ ಕಲಿಸಿಕೊಟ್ಟದಲ್ಲ ಪಾಠ. ಸೊ ಅದೇ ಪಾಠ ಇಲ್ಲಿ ರಿಫ್ಲೆಕ್ಟ್ ಆಗ್ತದೆ. ಹಾಗಾಗಿ ಸೋತಾಗ ನಾನಿದ್ದೇನೆ ಅಂತ ಹೇಳುವಂಥ ವ್ಯವಸ್ಥೆ ಆಗಬೇಕು.
ಹೌದು,
ಅದು ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸ್ತದೆ ಅಂತ ನನಗನ್ಸುತ್ತೆ.
ಖಂಡಿತ ಖಂಡಿತ ಸರ್. ಸರ್, ಮುಂದಿನ ಪ್ರಶ್ನೆಗೆ ಹೋಗೋದಾದ್ರೆ ಬಹುಶಃ ಈಗಿನ ಉತ್ತರಕ್ಕೆ ಪೂರಕವಾಗಿ ಮುಂದಿನ ಪ್ರಶ್ನೆ ಇರುವಂಥದ್ದು, ಶಿಕ್ಷಣ ಅನ್ನುವಂಥದ್ದು ಮಕ್ಕಳಿಗೆ ಜೀವನ ಮೌಲ್ಯವನ್ನ ಕಟ್ಟಿಕೊಡ್ತದಾ ಅಥವಾ ಜೀವನ ಮೌಲ್ಯಕ್ಕೆ ಶಿಕ್ಷಣವೇ ಬೇಕಾ ಅನ್ನುವಂಥದ್ದು?
ನಾವು ಶಿಕ್ಷಣ ಅನ್ನುವುದನ್ನು ವಿಸ್ತಾರವಾದ ಅರ್ಥದಲ್ಲಿ ತಗೊಂಡ್ರೆ ಖಂಡಿತ ಅದರಲ್ಲಿ ಮಾತಾಡಲಿಕ್ಕೆ ಇಲ್ಲ. ಆದರೆ ಶಿಕ್ಷಣವನ್ನು ನಾವೀಗ ಈಗಿನ ಏನು ಶಾಲಾ ಕಾಲೇಜು ಕ್ಲಾಸ್ ರೂಮ್ ಶಿಕ್ಷಣ ಅಂತ ಅಷ್ಟಕ್ಕೇ ಸೀಮಿತ ಮಾಡಿದರೆ ಖಂಡಿತವಾಗಿಯೂ ಇವತ್ತು ಮೌಲ್ಯ ಶಿಕ್ಷಣ ಅಂತ ಹೇಳೋದು ಪ್ರತ್ಯೇಕವಾಗಿ ಕೊಡಬೇಕಾದಂಥ ಅನಿವಾರ್ಯತೆಗಳಿದೆ ಅಂತ.
ಸಿಲೆಬಸ್ನ ಆಧಾರದಲ್ಲಿ.
ಸೊ ಹಾಗೆಂತೇಳಿ ಈ ವಿಷಯಗಳಲ್ಲಿ ಮೌಲ್ಯ ಇಲ್ವಾ ಕೇಳಿದರೆ ಮೌಲ್ಯ ಇದೆ. ಈ ಜೀವನ ಮೌಲ್ಯ ಅಂತ ಹೇಳುವಾಗ ಅದನ್ನು ಈ ತರಗತಿಯ ಅರ್ಧ ಗಂಟೆಯಲ್ಲೋ ಮುಕ್ಕಾಲು ಗಂಟೆಯಲ್ಲೋ ಒಂದು ಗಂಟೆಯಲ್ಲೋ ಮೇಷ್ಟ್ರು ಪಾಠ ಮಾಡುವಾಗ ಇವ ಎಷ್ಟು ಅದನ್ನು ಗ್ರಾಸ್ಪ್ ಮಾಡ್ತಾನೆ ಅದರೊಳಗಿರುವ ವಿಷಯವನ್ನು ಅಂತ ಹೇಳೋದು ಕಷ್ಟ. ಯಾಕಂದರೆ ಎಲ್ಲ ಸಬ್ಜೆಕ್ಟ್ಗಳು ಈಗ ಯಾವ ಸಬ್ಜೆಕ್ಟ್ಗಳು ಮೌಲ್ಯಗಳಿಲ್ಲದ ಸಬ್ಜೆಕ್ಟನ್ನು ಯಾವುದನ್ನು ನಾವು ಕೊಡೋದಿಲ್ಲ ಮಕ್ಕಳಿಗೆ, ಮೌಲ್ಯ ಇದೆ ಅಂತಲೇ ಕೊಡ್ತೇವೆ. ಆದರೆ ಆ ಮೌಲ್ಯಗಳು ಸರಿಯಾಗಿ ಕನ್ವೆ ಆಗುತ್ತಾ ಇದೆಯಾ? ಇವತ್ತಿನ ಶಿಕ್ಷಣದಲ್ಲಿ ಏನಾಗಿದೆ ವ್ಯವಸ್ಥೆ ಅಂತ ಹೇಳಿದರೆ, ಇವತ್ತು ನಿಮ್ಗೆ ಗೊತ್ತಿದೆ ಕೆಳ ಹಂತದ ಟೀಚರ್ಸ್ಗಳು ವಿಶೇಷವಾಗಿ ಪ್ರಾಥಮಿಕ ಪ್ರೌಢದ ಹಂತದ ಮಕ್ಕಳಾಗ ಯುದ್ಧಬದ್ಧ ಡ್ಯೂಟಿಗಳನ್ನೆಲ್ಲ ಅವರಿಗೆ ಸರ್ಕಾರ ಹಾಕ್ತಾ ಇದೆ. ಪಾಠ ಮಾಡೋದು ಒಂದು ಸಣ್ಣ ಸಂಗತಿ ಅಂತ ಆಗಿದೆ ಈಗ, ಉಳಿದದ್ದೇ ದೊಡ್ಡ ಸಂಗತಿ ಅಂತ, ಪಾಠ ಮಾಡೋದು ಭಾರಿ ಸಣ್ಣ ಸಂಗತಿ. ಸೊ ಹೀಗಿರುವಾಗ ಈ ಮೌಲ್ಯಗಳು ಅಲ್ಲಿ ಟ್ರಾನ್ಸ್ಫರ್ ಆಗುತ್ತದ ಅಂತ ಹೇಳೋದು ಭಾರಿ ಕಷ್ಟ. ಸೊ ಹಾಗಾಗಿ ನಾವೀಗ ಬೇರೆ ನೆಲೆಯಲ್ಲಿ ಮೌಲ್ಯದ ಶಿಕ್ಷಣವನ್ನು ಮೌಲ್ಯ ಶಿಕ್ಷಣವನ್ನು ಕೊಡಬೇಕಾದ ಸ್ಥಿತಿ ಇದೆ, ನೈತಿಕ ಶಿಕ್ಷಣವನ್ನು ಕೊಡಬೇಕಾದ ಸ್ಥಿತಿ ಇದೆ ಅಂತ. ಹಾಗಾಗಿ ನಾವು ಇವತ್ತು ನೈತಿಕ ಶಿಕ್ಷಣವನ್ನು ಮಾತು, ನಡೆ, ನುಡಿ, ಹಾಗಾಗಿ ಮಾತು ಅಂದರೆ ನುಡಿ, ಹಾಗೆ ನಡೆ ನುಡಿ ಅಂತ ನಾವು ಹೇಳ್ಕೊಳ್ಬೋದು. ನಡೆ ನುಡಿಯ ಮೂಲಕ ಇವತ್ತು ನಾವು ನೈತಿಕ ಶಿಕ್ಷಣವನ್ನು ನಾವು ತುಂಬಬೇಕಾದ ಅಗತ್ಯ ಇದೆ. ಹಾಗಾಗಿ ನಾನು ಆಗಲೇ ಹೇಳಿದಾಗೆ ನಾವು ಹೇಗೆ ಮಾಡ್ತೇವೆ ಅನ್ನೋದನ್ನು ಅವ್ರು ನೋಡುವ ಕಾರಣ ನಾವು ಹೇಗಿದ್ದೇವೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಅಂತ. ನೀವು ಕತೆ ಕೇಳಿರ್ಬೋದು, ರಾಮಕೃಷ್ಣ ಪರಮಹಂಸರ ಹತ್ರ ಯಾರೋ ತಾಯಿ ಬಂದು, ನನ್ನ ಮಗು ಬೆಲ್ಲ ತಿಂತಾ ಇದೆ, ನೀವು ಅದನ್ನು ಹೇಳಬೇಕು, ನೀವು ಹೇಳಿದರೆ ನಿಲ್ಲಿಸಬಹುದು ಅಂತ ಹೇಳಿದಾಗ ರಾಮಕೃಷ್ಣ ಪರಮಹಂಸರು ಹೇಳಿದ್ರಂತೆ, ಒಂದು ವಾರ ಬಿಟ್ಟು ಬನ್ನಿ ಅಮ್ಮ ಅಂತ ಹೇಳಿದ್ರಂತೆ. ಒಂದು ವಾರ ಬಿಟ್ಟು ಬಂದಾಗ ಹೇಳಿದ್ರಂತೆ, ಇನ್ನು ಎರಡು ದಿವಸ ಬಿಟ್ಟು ಬನ್ನಿ ಅಂತ. ಎರಡು ದಿವಸ ಬಿಟ್ಟು ಬಂದ್ರೆ ಹೇಳಿದ್ರೆ ಒಂದು ದಿವಸ ಆದರೂ ಬಿಟ್ಟು ಬನ್ನಿ ಅಂತ ಹೇಳಿದ್ರಂತೆ. ಕೊನೆಗೆ ಮತ್ತೊಂದು ದಿವಸ ಬಿಟ್ಟು ಬಂದಾಗ ಮಗು ನೀ ಬೆಲ್ಲ ತಿನ್ಬೇಡ ಅಂತ ಹೇಳಿದ್ರಂತೆ. ಹಾಗೆ ಆಗ ತಾಯಿ ಕೇಳಿದ್ರಂತೆ, ಈ ಮಾತನ್ನು ನಾನು ಮೊನ್ನೆ ಹೇಳ್ಬೋಯ್ತಲ್ಲ, ಇಷ್ಟು ದಿವಸ ಯಾಕೆ ನೀವು ಕಾದ್ರಿ ಅಂತ. ಅದಕ್ಕೆ ಅವರು ಹೇಳಿದ್ರಂತೆ, ಇಷ್ಟು ದಿವಸ ನಾ ಬೆಲ್ಲ ತಿಂತ ಇದ್ದೆ, ನಾನು ತಿಂತ ಆ ಮಗುವಿಗೆ ನೀ ತಿನ್ನಬೇಡ ಅಂತ ಹೇಳುದು ನೈತಿಕವಾಗಿ ಸರಿಯಾಗುದಿಲ್ಲ. ನನ್ನ ಸ್ಥಾನಮಾನದ ದೃಷ್ಟಿಯಿಂದ, ಅಧಿಕಾರದ ದೃಷ್ಟಿಯಿಂದ ಎಲ್ಲ ಹೇಳ್ಬೋದು, ನೀ ಅದು ಮಾಡಬೇಡ ಅಂತ. ಆದರೆ ನೈತಿಕವಾಗಿ ಪ್ರಶ್ನೆ ಬಂದಾಗ ಸರಿ ಆಗೋದಿಲ್ಲ. ಹಾಗಾಗಿ ನಾನು ಮೊದಲು ಬಿಟ್ಟು, ನನಗೆ ಎಂಟು ದಿವಸ ಬೇಕಾಯ್ತು ಈಗ ಬಿಡ್ಲಿಕ್ಕೆ, ಹಾಗಾಗಿ ಇನ್ನೀಗ ನಾನು ಆ ಮಗುವಿಗೆ ಹೇಳೋದು, ಇನ್ನು ನೀ ತಿನ್ನಬೇಡ ಅಂತ. ಹಾಗೆ ಈಗ ನಾವು ಕೂಡ ಹಿರಿಯರು ಅದನ್ನೇ ಮಾಡಬೇಕು ಅಂತ ನನಗನ್ಸುತ್ತೆ. ನಾವು ಅಧಿಕಾರದ ಬಲದಿಂದ, ನಾನು ಹಿರಿಯವ ಅನ್ನುವ ದೊಡ್ಡ ಸ್ಥಿತಿಯ ಬಲದಿಂದ ಯಾವುದನ್ನು ಬೇಕಾದ್ರೂ ತಡಿಬೋದು ಮಕ್ಕಳನ್ನು, ನೀ ಅದು ಮಾಡಬೇಡ, ಇದು ಮಾಡಬೇಡ, ಅದು ಮಾಡುವ ಹಾಗಿಲ್ಲ. ಆದರೆ ಅದೇ ಪ್ರಶ್ನೆ ನನಗೆ ಕೇಳಿದಾಗ ನಾನು ಅದನ್ನು ಸ್ವೀಕರಿಸ್ತೇನಾ ಅಂತೇಳಿ ನಾನು ಮೊದಲು ಕೇಳ್ಕೊಳ್ಬೇಕು. ನೀ ಇದನ್ನು ಮಾಡಬೇಡ ಅಂತ ಹೇಳಿದ್ರೆ ನಾನು ಸ್ವೀಕರಿಸ್ತೇನಾ? ಹಾಗಾಗಿ ನಾವು ಮೊದಲು ಅಂತರಂಗದಲ್ಲಿಯೂ ಬಹಿರಂಗದಲ್ಲಿಯೂ ಎರಡೂ ಕಡೆ ಮಾದರಿಗಳಾಗಿ, ಕೇವಲ ಬಹಿರಂಗದಲ್ಲಿ ಅಷ್ಟೇ, ಹೊರ ಜಗತ್ತಿಗೆ ಮಾದರಿ, ಒಳಗೆ ನೋಡಿದರೆ ಅವಸ್ಥೆ ಬೇರೆ ಅಂತ ಹೇಳುವಾಗ ಆಗ್ಬಾರ್ದು. ಅಂತರಂಗ ಬಹಿರಂಗ ಎರಡೂ ಅತ್ಯಂತ ಟ್ರಾನ್ಸ್ಪರೆಂಟ್ ಆಗಿ ನಾವು ಮಾದರಿಯಾಗಿದ್ದೇವೆ ಅಂತಂದರೆ ಖಂಡಿತವಾಗಿ ಇದು ಸರಿಯಾಗಿತ್ತು ಅಂತ ನನಗೆ ಅನ್ನಿಸ್ತದೆ.
ಸರ್, ಇನ್ನು ಮುಂದುವರೆದು ಕೇಳೋದಾದ್ರೆ, ಮಕ್ಕಳಿಗೆ ಇವತ್ತಿನ ಒಂದು ಆಧುನಿಕ ಕಾಲಘಟ್ಟದಲ್ಲಿ ತಮ್ಮತನವನ್ನ ಮಕ್ಕಳು ಕಳ್ಕೊಳ್ತಾರೆ. ಅಂದ್ರೆ ಪ್ರತಿ ಮಗುವಿಗೂ ಈಗ ಪ್ರತಿ ಹಣ್ಣಿಗೂ ಒಂದು ಸ್ವಾದ ಇರುವ ಹಾಗೆ ಪ್ರತಿ ಮಗುವಿನಲ್ಲೂ ಒಂದು ಮೌಲ್ಯ ಇರುತ್ತೆ. ಆದ್ರೆ ಯಾವಾಗ ಆಧುನಿಕ ಬದುಕಿನ ಒಂದು ಭರಾಟೆಗೆ ಸಿಕ್ಕಿ ಬಿಡ್ತಾರೋ ಅವರ ತನವನ್ನ ಕಳ್ಕೊಂಡು ಇತರರು ಯಾರನ್ನು ನೋಡಿ ನಾನು ಹೀಗಿರ್ಬೇಕು ಅನ್ನುವ ಒಂದು ಭರದಲ್ಲಿ ಅದರ ಹಿಂದೆ ಓಡಾಟದಲ್ಲಿ ಮಕ್ಕಳು ತಲ್ಲೀನರಾಗಿದ್ದಾರಾ ಅಂತ ಹೇಳಿ.
ಅಲ್ಲ, ಇದು ಖಂಡಿತಕ್ಕಾಗಿದೆ. ಅದು ಯಾಕೆ ಆಗಿದೆ ಅಂತ ನಿಮಗೆ ನಾನು ಹೇಳೋದು. ಈ ವಿಷಯ ನೋಡಿ, ಇದು ನಿಜವಾಗಿ ಆದರೆ ಏನು ಗೊತ್ತಾ ವಿಷಯ, ಇದು ಇದು ಬರಬರುತ್ತಾ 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 ಶಿಕ್ಷಣ ಕ್ಷೇತ್ರ ಪ್ರಬಲವಾಗುತ್ತಾ ಹೋಯ್ತಲ್ಲ, ಇದರ ಒಂದು ನೆಗೆಟಿವ್ ಇಫೆಕ್ಟ್ ಇದು. ಶಿಕ್ಷಣ ಕ್ಷೇತ್ರ ನಿಜವಾಗಿ ಆದರೂ ಬಡ ಆಗಬಾರ್ದು, ಅದು ಸ್ಟ್ರಾಂಗೇ ಇರಬೇಕು, ಅದರ ಮಟ್ಟಿಗೆ ಎರಡು ಪ್ರಶ್ನೆ ಇಲ್ಲ. ಆದರೆ ನೀವು ಜ್ವರಕ್ಕೆ ಅಂತ ಔಷಧಿ ತಕ್ಕೊಂಡ್ರೆ ಸ್ವಲ್ಪ ಸೈಡ್ ಎಫೆಕ್ಟ್ ಇರ್ತದೆ, ನಿಮ್ಗೆ ಗೊತ್ತಿದೆ.
ಹೌದು ಹೌದು ಹೌದು
ನೀವು ಯಾವುದೇ ಕಾಯಿಲೆಗೆ ಗುಳಿಗೆ ತಕ್ಕೊಂಡ್ರೆ ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ. ಹಾಗಂತ ಗುಳಿಗೆ ತಿನ್ನಬಾರ್ದಾ ಕೇಳಿದರೆ ಗುಳಿಗೆ ಇಲ್ಲದೆ ನೀವು ಸತ್ತೇ ಹೋದ.
ಹೌದು.
ಹಾಗಾಗಿ ಹಾಗೆ ಅದೇ ಥರ ನಾನು ಈ ಗುಳಿಗೆಯ ನೆಲೆಯಲ್ಲೇ ಕಲ್ಪಿಸಿಕೊಂಡು ನಾನು ಶಿಕ್ಷಣವನ್ನು ಹೇಳ್ತೇನೆ. ಶಿಕ್ಷಣ ಸ್ಟ್ರಾಂಗ್ ಆಗ್ತಾ ಆಗ್ತಾ ಹೋದಾಗೆ ಸಣ್ಣ ಒಂದು ನೆಗೆಟಿವ್ ಎಫೆಕ್ಟ್ ಅದು ಏನು ಅಂತಂದರೆ ತಮ್ಮತನವನ್ನು ಕಳ್ಕೊಳ್ತಾ ಕಳ್ಕೊಳ್ತಾ ಹೋಗುವಂಥದ್ದು. ನೀವು ನೋಡಿ, ನೀವೇ ಕಲ್ಪಿಸಿಕೊಂಡು ನೋಡಿ. ಈಗೊಂದು ನಮ್ಮ ಅಜ್ಜನ ಕಾಲದಲ್ಲಿ, ಅವರ ಹಿಂದಿನವರ ಕಾಲದಲ್ಲಿ ಮನೆಯಲ್ಲಿ ಹತ್ತು ಹತ್ತಾರು ಮಕ್ಕಳು ಇರ್ತಿದ್ರು. ಶಿಕ್ಷಣ ಕ್ಷೇತ್ರ ಪ್ರಬಲ ಆಗಿರಲಿಲ್ಲ.
ಯಾರು ಶಿಕ್ಷಣದಲ್ಲಿ ಆಸಕ್ತಿ ಹೊಂದಿದ್ನೋ ಅವ ಶಿಕ್ಷಣ ಕ್ಷೇತ್ರಕ್ಕೆ ಹೋಗ್ತಿದ್ದ, ಯಾರು ಕೃಷಿಯಲ್ಲಿ ಆಸಕ್ತಿ ಹೊಂದಿದ್ನೋ ಅವ ಕೃಷಿ ಕ್ಷೇತ್ರಕ್ಕೆ ಹೋಗ್ತಿದ್ದ, ಯಾರು ಇನ್ನೊಂದರಲ್ಲಿ ಆಸಕ್ತಿ ಉಂಟು ಅವ ಆ ಕ್ಷೇತ್ರಕ್ಕೆ ಹೋಗ್ತಿದ್ದ. ಅವರು ಸಹಜವಾಗಿ ಬೆಳೀತಾ ಇದ್ರು. ಹಾಗಾಗಿ ಅವರ ಅವರ ತನ ಅಂತ ಹೇಳುವುದು ಅವ್ರ ಜೊತೆಗೆ ಇರ್ತಿತ್ತು ಯಾವಾಗ. ಈಗ ಏನಾಗಿದೆ ಅಂತಂದ್ರೆ ನಮ್ಮದೆಲ್ಲ ಬೋನ್ಸಾಯಿ ಗಿಡಗಳಾಗಿದೆ, ಮತ್ತೆ ನಾವು ಕಸಿ ಗಿಡಗಳು ನಮ್ಮದೆಲ್ಲ. ಅಂದ್ರೆ ನಮ್ಗೆ ಇಷ್ಟೇ ಎತ್ತರದಲ್ಲಿ ಹಣ್ಣಾಗಬೇಕು, ಅದು ಅದಕ್ಕಿಂತ ಎತ್ತರ ಹೋಗಬಾರ್ದು.
ಹೌದು
ಹಾಗೆ ನಾವು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಮಾಡ್ತಾ ಇದ್ದೇವೆ. ಅದು ಸಹಜವಾಗಿ ಬೆಳೆಯುವುದಿಲ್ಲ, ನಾವು ಬೆಳೆಸುದು ಇದು ಹೀಗೆ ಹೋಗಬೇಕು ಅಂತ ಹೇಳಿ.
ಹೌದು
ಸೊ ಹೀಗೇ ಹೋಗಬೇಕು ಅಂತ ಬೆಳೆಸಿದಾಗ ಏನಾಗ್ತದೆ ಅಂತಂದ್ರೆ, ಈಗ ಉದಾಹರಣೆಗೆ ನನಗೆ ಅಡಿಗೆ ಮಾಡೋದ್ರಲ್ಲಿ ಆಸಕ್ತಿ ಉಂಟು ಅಂತ ಇಟ್ಕೊಳ್ಳಿ. ನನ್ನ ವೃತ್ತಿ ಏನಾಗಬೇಕು? ನಾನು ಬಾಣಸಿಗನಾಗಬೇಕು. ಅದರಲ್ಲಿ ನನಗೆ ಭಾರಿ ಆಸಕ್ತಿ ಉಂಟು. ನನ್ನ ತನ ಇರುವುದಲ್ಲಿ ಆ್ಯಕ್ಚುಲಿ ನನಗೆ ಗೊತ್ತುಂಟು ಎಷ್ಟು ಉಪ್ಪು ಹಾಕಬೇಕು, ಎಷ್ಟು ಏನು ಮಾಡಬೇಕು ಅಂತ ಗೊತ್ತುಂಟು. ಈಗ ನನ್ನನ್ನು ಇಲ್ಲ ನೀನು ಇಂಜಿನಿಯರೇ ಆಗಬೇಕಾದದ್ದು ಬಾ ಅಂತ ಹೇಳಿ ನನ್ನ ಅಪ್ಪ ಅಮ್ಮ ಮಾಡಿದರೆ ಏನಾಗ್ತದೆ ಅಂತ ಆದರೆ, ವೃತ್ತಿ ನೀವು ಗೌರವ ಹಾಗೆ ಹೀಗೆ ಮಣ್ಣು ಮಸಿ ಅಂತ ಮಾತಾಡಿದ್ರೆ ಎಷ್ಟು ಚರ್ಚೆ ಮಾಡ್ಬೋದು, ಅದು ಬೇರೆ ವಿಷಯ. ಎಲ್ಲದಕ್ಕೂ ಎಲ್ಲ ವೃತ್ತಿಗೂ ಗೌರವ ಇದೆ. ನಾನು ನೀವು ಇದ ಇದೊಂದು ಶ್ರೇಷ್ಠವಾದದ್ದು ಅದೊಂದು ಕನಿಷ್ಠವಾದದ್ದು ಅಂತ ನಾವು ಯಾವುದನ್ನು ಹೇಳುವುದಿಲ್ಲ. ಆದರೆ ಸಮಾಜದಲ್ಲಿ ಆ ಥರದೊಂದು ಕಲ್ಪನೆ ಬಂದು ಹೋಗಿದೆ, ಕೆಲವೊಂದು ಶ್ರೇಷ್ಠವಾದದ್ದು ಕೆಲವೊಂದು ಕನಿಷ್ಠವಾದದ್ದು ಅಂತ. ನಿಜಕ್ಕಾದ್ರೂ ಪ್ರತಿಯೊಂದು ವೃತ್ತಿಗೂ ಗೌರವ ಇದೆ. ಆ ಸಣ್ಣ ಕೆಲಸ ನೀವು ಯಾವುದನ್ನು ಹೇಳ್ತೀರಿ ಅದನ್ನು ಮಾಡ ಒಬ್ಬ ಒಂದು ದಿವಸ ಮಾಡಿದ್ರೆ ಗೊತ್ತಾಗ್ತದೆ ಸಮಸ್ಯೆ ಏನು ಅಂತ ಹೇಳಿ.
ಹೌದು ಹೌದು
ಕೃತ್ಯ ಎಲ್ಲ ಗೌರವ ಇದೆ. ಹಾಗಾಗಿ ನಾವು ಸಹಜವಾಗಿ ಬೆಳೀಲಿಕ್ಕೆ ಅವಕಾಶ ಕೊಡದಿದ್ರೆ, ಹಾಗಂತ ಸಹಜವಾಗಿ ಬೆಳೆಯುವುದು ಅಂತಂದ್ರೆ ಪರಿಧಿಯೇ ಇಲ್ಲದೆ ಬೆಳೆಯುವುದು ಅಂತ ಅರ್ಥ ಅಲ್ಲ. ಈಗ ನಾವು ನಿಮ್ಗೆ ಗೊತ್ತಿದೆ ಪೂಜೆ, ನಾವು ಕೃಷಿ ಕುಟುಂಬದಿಂದ ಬರುವವರಿಗೆ ಯಾವುದೋ ಒಂದು ಮರ ಬೆಳೆ ಬೆಳೆ ತುಂಬ ಬೆಳವಣಿಗೆ ಆದಾಗ ಅದರ ಗೆಲ್ಲು ತುಂಬ ನಮ್ಮ ಮನೆ ಮೇಲೆ ಬೀಳುವ ಸ್ಥಿತಿ ಇದ್ರೆ ಆ ಗೆಲ್ಲನ್ನು ನಾವು ಕಡಿತೇವೆ, ಮರ ಕಡಿಯುವುದಲ್ಲ, ಅಥವಾ ಇಷ್ಟೇ ಎತ್ತರ ಇದ್ರೆ ಪೂರ ಕಡಿಯುವುದಲ್ಲ, ಆ ಗೆಲ್ಲು ಕಡಿಯುವುದು.
ಹೌದು ಹೌದು ಹೌದು
ಹಾಗೆ ನೀವು ಆ ಮಕ್ಕಳನ್ನ ಯಾವುದು ಬೇಡದ ಗೆಲ್ಲುಂಟು ಅದನ್ನು ಮಾತ್ರ ಕಡಿಯೋ ಕೆಲಸ ಮಾಡಬೇಕು ಬಿಟ್ಟರೆ ಅದು ಎಲ್ಲೂ ಬೆಳಿಬಾರದು, ಅದು ಈ ಇಷ್ಟೇ ಜಾಗದಲ್ಲಿ ಬೆಳಿಬೇಕು, ಹೀಗೇ ಬೆಳಿಬೇಕು ಅಂತ ಮಾಡಿದ ತಕ್ಷಣ ಮತ್ತು ಇದೇ ರಂಗದಲ್ಲಿ ಹೋಗಬೇಕು, ಇದೇ ಕ್ಷೇತ್ರದಲ್ಲಿ ಹೋಗಬೇಕು ಅಂತ ನೀವು ಮಾಡಿದ ತಕ್ಷಣ ತಮ್ಮ ತನ ಕಳ್ಕೊಳ್ತಾ ಕಳ್ಕೊಳ್ತಾ ಹೋಗ್ತಾರೆ. ಯಾಕಂದ್ರೆ ನಮ್ಮತನ ಅನ್ನುವುದು ವ್ಯಕ್ತ ಆಗುವುದು ನಮ್ಮ ಆಸಕ್ತಿಯ ಕ್ಷೇತ್ರದಲ್ಲಿ ನಾವಿದ್ದಾಗ, ಇಲ್ಲ ನಮ್ಮತನ ವ್ಯಕ್ತ ಆಗುವುದಿಲ್ಲ.
ಹೌದು ಹೌದು
ಈಗ ನಾನು ಪಾಠ ಮಾಡುವುದು ನನ್ನ ಆಸಕ್ತಿಯ ಕ್ಷೇತ್ರ, ನಾನು ಇದನ್ನು ಬಯಸಿ ಬಂದವನು, ಇದು ನನಗೆ ಕೇವಲ ಒಂದು ವೃತ್ತಿಯಾಗಿ ಬಂದದ್ದಲ್ಲ. ಹಾಗಾಗಿ ನ ಈಗ ಇಲ್ಲಿ ಪ್ರತಿಫಲನಗೊಳ್ಳುವ ನನ್ನ ಗುಣಗಳೇನಿದೆ ಇದು ನಿಜವಾಗಿ ನನ್ನತನ. ಅದೇ ನನ್ನನ್ನು ತೆಗೆದು ಈಗ ಅಕಸ್ಮಾತ್ ಮೆಡಿಕಲಿಗೆ ಏನಾದರೂ ಹಾಕಿದ್ದಿದ್ರೆ, ಪುಣ್ಯಕ್ಕಷ್ಟು ಮಾರ್ಕ್ ಬರಲಿಲ್ಲ, ಅದು ಬೇರೆ ವಿಷಯ. ಹಾಗಾಗಿ ಹಾಕಿದ್ದಿದ್ರೆ ಅಲ್ಲಿ ಈ ನನ್ನ ಯಾವ ಸಹಜತನವೂ ಇರ್ತಿರ್ಲಿಲ್ಲ, ನಾನು ಯಾಂತ್ರಿಕವಾಗಿ ನಾನು ವ್ಯವಹಾರ ಮಾಡಬೇಕಾಗಿತ್ತು.
ಹೌದು ಹೌದು
ಸೊ ಹಾಗಾಗಿ ಇದು ಮಾತಾಡುವುದನ್ನು ನನ್ನ ಸಹಜ ಗುಣ ಆದದ್ರಿಂದ, ಅದೇ ವೃತ್ತಿ ನನಗೆ ಸಿಕ್ಕಿದ್ರಿಂದ ನನಗೆ ಇದು ಸಹಜ ಗುಣ ಇದೆ. ಹಾಗಾಗಿ ನನ್ನತನ ಕಳ್ಕೊಂಡು ನಾನು ಮಾಡ್ತಾ ಇದ್ದೆ ಅಂತ ನನಗೆ ಅನಿಸೋದಿಲ್ಲ. ಹಾಗಾಗಿ ನೋಡಿ, ಅನೇಕರನ್ನು ನಾವು ನೋಡುವಾಗ ಹೇಳೋದು, ಅವ ಒಂದು ಯಾಂತ್ರಿಕವಾಗಿ ಮಾತಾಡ್ತಾನಲ್ಲ, ಯಾಂತ್ರಿಕವಾಗಿ ಇದು ಯಾಂತ್ರಿಕವಾಗಿ ಇದ್ದದ್ದು ಹೀಗೆ ಅಂತ. ಅವ ಅವನ ಅವ ಬದುಕಿನಲ್ಲಿ ಅವ ಯಾಂತ್ರಿಕ ಅಲ್ಲ, ಅವನ ಕ್ಷೇತ್ರ ಕೊಟ್ಟರೆ ಅವ ಭಯಂಕರ ಮಾಡ್ತಾನೆ ಈಗ.
ಹೌದು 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 ಹೌದು
ಸೊ ಹಾಗಾಗಿ ನಾವು ಮಾಡಬೇಕಾದ್ದು ಅವರವರ ಕ್ಷೇತ್ರದಲ್ಲಿ ಅವರವರು ಸಾಧನೆ ಮಾಡುವ ಹಾಗೆ ನಾವು ಪ್ರೇರಣೆ ಕೊಟ್ಟರೆ ಅವರವರ ತನ ಖಂಡಿತ ಉಳಿತದೆ.
ಹೌದು.
ನಾವು ಅದು ಬಿಟ್ಟು ಇನ್ನೊಂದು ಕಡೆಗೆ ನಾವು ಶಿಫ್ಟ್ ಮಾಡಿದ ಕೂಡಲೇ ಈ ತಮ್ಮತನವನ್ನು ಅವ್ರು ಕಳ್ಕೊಳ್ತಾ ಕಳ್ಕೊಳ್ತಾ ಬರ್ತಾರೆ ಅಂತ.
ಈ ಪ್ರಶ್ನೆಗೆ ಪೂರಕವಾಗಿ ನಾವು ನೋಡೋದಾದ್ರೆ ಸರ್, ಬಹುಶಃ ಹೆತ್ತವರು ಮತ್ತು ಉಪನ್ಯಾಸಕರ ಜವಾಬ್ದಾರಿ ಈ ಒಂದು ಆಯ್ಕೆಯಲ್ಲಿ ಬಹಳ ಇದೆ. ಯಾಕಂದ್ರೆ ಮಕ್ಕಳಿನ್ನೂ ಬಲ್ತಿರುವುದಿಲ್ಲ, ಆ ಸಂದರ್ಭದಲ್ಲಿ ಅವರ ಆಸಕ್ತಿಯ ಕಡೆಗೆ ಅವರನ್ನ ದಿಕ್ಕು ಮಾಡಿ ಕಳಿಸುವಂಥದ್ದು ಅವರ ಜವಾಬ್ದಾರಿ ಅಂತ ಹೇಳಿ ಕಾಣಿಸುತ್ತೆ. ಸರ್, ಇಷ್ಟು ಹೊತ್ತು ವಿದ್ಯಾರ್ಥಿಗಳ ನಾಳೆಯನ್ನ ಸುಂದರ ಮಾಡೋದು ಹೇಗೆ ಅನ್ನೋ ವಿಷಯದ ಬಗ್ಗೆ ಬಹಳ ಚೆನ್ನಾಗಿ ಮಾತನ್ನ ನಮಗೆ ತಿಳಿಸಿಕೊಟ್ಟಿದ್ದೀರಾ. ತಮಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸರ್.
ನಿಮ್ಮ Jnanavikasa ವಾಹಿನಿಯಿಂದ ನನ್ನನ್ನು ಸಂದರ್ಶನ ಮಾಡಿ ನನ್ನ ಕೆಲವು ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೂ ನಿಮ್ಮ ಎಲ್ಲ ತಂಡಕ್ಕೂ ನಾನು ಕೃತಜ್ಞನಾಗಿದ್ದೇನೆ. ನಮಸ್ತೆ.
ನಮಸ್ತೆ ಸರ್. ವೀಕ್ಷಕರೇ, ಇಷ್ಟು ಹೊತ್ತು ವಿದ್ಯಾರ್ಥಿಗಳ ನಾಳೆಯನ್ನ ಸುಂದರಗೊಳಿಸೋದು ಹೇಗೆ ಅನ್ನುವಂತಹ ವಿಷಯದ ಬಗೆಗೆ ಶ್ರೀಯುತ rakeshkumarkammaje ಸರ್ ಹಲವು ಮಾಹಿತಿಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಇನ್ನೊಂದು ಕಾರ್ಯಕ್ರಮದ ಮೂಲಕ ಇನ್ನೊಂದಷ್ಟು ವಿಷಯಗಳನ್ನ ಹೊತ್ತು ಬರ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಕರ್ನಾಟಕ ಬ್ಯಾಂಕ್ನ ಅಧಿಕಾರಿಗಳು ಭೇಟಿಯಾದರು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನು ಕರ್ನಾಟಕ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಯುತ ಪಿ ಪ್ರದೀಪ್ ಕುಮಾರ್, ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಯುತ ಕೃಷ್ಣನ್ ಹರಿಹರ ಶರ್ಮಾ ಹಾಗೂ ಬ್ಯಾಂಕಿನ ಇತರ ಅಧಿಕಾರಿ ವರ್ಗದವರು ಭೇಟಿ ಮಾಡಿದರು. ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳವು ಶ್ರದ್ಧಾ ಕೇಂದ್ರಗಳ ಸ್ವಚ್ಛತಾ ಅಭಿಯಾನವನ್ನ ಕೈಗೆತ್ತಿಕೊಂಡಿದೆ. ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯದಾದ್ಯಂತ ಹದಿನಾರು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಶ್ರದ್ಧಾ ಕೇಂದ್ರಗಳನ್ನು ಗುರುತಿಸಲಾಗಿದ್ದು, ಸರಿಸುಮಾರು ನಾಲ್ಕು ಲಕ್ಷದ ಹದಿಮೂರು ಸಾವಿರದ ಹತ್ತು ಸ್ವಯಂ ಸೇವಕರು, ದೇವಾಲಯದ ಆಡಳಿತ ಮಂಡಳಿ, ಒಕ್ಕೂಟದ ಪದಾಧಿಕಾರಿಗಳು, ಜನಜಾಗೃತಿ ಸದಸ್ಯರು, ನವಜೀವನ ಸಮಿತಿಯ ಸದಸ್ಯರು, ಶೌರ್ಯ ವಿಪತ್ತು ನಿರ್ವಹಣೆಯ ಸದಸ್ಯರು, ಸ್ವಚ್ಛತಾ ಸೇನಾನಿಗಳು, ಊರಿನ ಗಣ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ವಿವಿಧ ಸಂಘ ಸಂಸ್ಥೆಯ ಕಾರ್ಯಕರ್ತರು ಭಾಗವಹಿಸಿ ರಾಜ್ಯದಾದ್ಯಂತ ನಡೆಯುವ ಸ್ವಚ್ಛತಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿದ್ದಾರೆ. ಅಮೆರಿಕದ ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾ ಅಧ್ಯಯನ ತಂಡ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ನೀಡಿತು. ಅಮೆರಿಕದ ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾದಿಂದ ಅಧ್ಯಯನ ತಂಡವೊಂದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಭೇಟಿ ಮಾಡಿದರು. ತಂಡವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಗೆ ಭೇಟಿ ನೀಡಿ ಅಧಿಕಾರಿ ವರ್ಗದವರಿಂದ ಯೋಜನೆಯ ವಿವಿಧ ಕಾರ್ಯಕ್ರಮಗಳ ಕುರಿತು ಮಾಹಿತಿ ಪಡೆದುಕೊಂಡಿತು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.